ಹಾಯ್ ಎಲ್ರಿಗೂ. ನೋಡಿ, ನಾವು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಅಂದರೆ ಟ್ರೈನಲ್ಲಿ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಅಂದರೆ ಕೊಚ್ಚಿಗೆ ಹೋಗ್ತಿದ್ದೇವೆ ನಾವು. ಯಾಕೆ ಹೋಗ್ತಿದ್ದೇವೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ 8:20 ನೈಟಿಗೆ, 8:20ಗೆ ನಮ್ಮದು ಟ್ರೈನ್. 1st time ನಾವು ಬರೋದು ಇಲ್ಲಿಗೆ ಟ್ರೈನಲ್ಲಿ. ಫಸ್ಟ್ ಇಂಡಿಯಾದಲ್ಲಿ ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್, ನಮ್ಮದು ಟ್ರೈನ್ ಎಕ್ಸ್ಪೀರಿಯನ್ಸ್. 15 ಅಲ್ಪ ಉಂಟು, 14 ಮೂಲು ಅಲ್ಲಿ ಇರ್ಲಚ್ಚರಿ. ನಾವು ಸ್ವಲ್ಪ ಬೇಗನೆ ಬಂದದ್ದು. ಅಂದರೆ ನಮಗೆ ಗೊತ್ತಿಲ್ಲ ಇದು ಹೇಗೆ, ಎಲ್ಲಿ ಎಲ್ಲಿ ನಿಲ್ಲೋದು ಏನಂತ ಒಂದು ಗೊತ್ತಿಲ್ಲ ನಮಗೆ. ಅದಕ್ಕೆ ಬೇಗನೆ ಬಂದದ್ದು. 1st time ಬರೋದಲ್ವಾ. ನೋಡಿ, ಈಗ ಟ್ರೈನ್ ಬರ್ತಾ ಉಂಟು. ನಾವು ಬೇಗನೆ ಬಂದು ಎರಡು ಸಲ ಚೆಕ್ ಮಾಡಿದೆವು. ಅಲ್ಲಿ ಹಾಕ್ತಾರಲ್ಲ ಟಿವಿಯಲ್ಲಿ, ಇದು ನಂಬರೆಲ್ಲ ಹಾಕ್ತಾರಲ್ಲ, ಯಾವ ಯಾವ ಸೀಟಿನವರು ಎಲ್ಲಿ ನಿಲ್ಲಬೇಕು, ಅದು ನಂಬರೆಲ್ಲ ಉಂಟು, ಅಲ್ಲಿ ನಿಲ್ಲಬೇಕಲ್ಲ. ಅದಕ್ಕೆ ಒಂದು ಸಲ ಚೇಂಜ್, 1st time ಹಾಕಿದ್ದು ಮತ್ತೊಂದು ಸಲ ಚೇಂಜ್ ಆಯಿತು ಅದು. ಮತ್ತು ಸೆಕೆಂಡ್ ಟೈಮ್ ಅವರು ನೋಡಿ ಬಂದದ್ದು ನನ್ನ ಹಸ್ಬೆಂಡು. ಮತ್ತು ಅದೇ 15 ನಂಬರಲ್ಲಿ ನಿಂತಿದ್ದೇವೆ ಈಗ. ಮತ್ತು ಎಲ್ಲೆಲ್ಲಿ ಹೋದರೆ, ಎಲ್ಲೆಲ್ಲಿ ಹತ್ತಿದ್ರು ಉಂಟಲ್ಲ, ನಮಗೆ ಮತ್ತೆ ಜಾಗನೇ ಇಲ್ಲ ಅಲ್ಲಿ ಕೂತ್ಕೊಳ್ಳಿಕ್ಕೆ. ಅದು ಸೀಟು ಅಲ್ಲಿ ನಮ್ದು ಇರುವುದಿಲ್ಲಲ್ಲ, ಅದಕ್ಕಾಗಿ ತುಂಬ ಹೆದರಿಕೆ ಆಗಿತ್ತು ನಮಗೆ. ನನ್ನ ಹಸ್ಬೆಂಡು ಎರಡು ಮೂರು ಸಲ ಚೆಕ್ ಮಾಡಿ ಬಂದರು. ನಮ್ಮ ನಮ್ಮ ಇಲ್ಲಿ ಟ್ರೈನ್ ಒಳಗೆ ಹತ್ತುವಾಗಲೇ ವಾಸನೆ ಬರ್ತಿತ್ತು. ಅಲ್ಲಿ ಟಾಯ್ಲೆಟ್ ಎಲ್ಲ ಉಂಟಲ್ಲ. ನೋಡಿ, ನಮ್ಮ ಸೀಟು ಅಲ್ಲಿ ನೋಡಿ, ಬೇರೆಯವರು ಊಟ ಮಾಡ್ತಾ ಇದ್ದಾರೆ. ನಾವು ಹತ್ತುವಾಗ ಇವರೆಲ್ಲ ಊಟ ಟೈಮ್ ಆಗಿತ್ತಲ್ಲ, ಊಟ ಮಾಡ್ತಾ ಇದ್ದಾರೆ. ನಮಗೆ ಜಾಗನೇ ಇರಲಿಲ್ಲ. ನೋಡಿ, ಇದೊಂದು ಸೀಟ್ ಇತ್ತು ನಮ್ಮದು ಮೇಲೆ, ಮತ್ತು ಇಲ್ಲೊಂದು ಸೀಟ್ ಇತ್ತು. ಅವರು ಮಕ್ಕಳಿಗೆಲ್ಲ ಊಟ ಮಾಡಿಸಿದ್ರು. ಮತ್ತು ನಾವು ವೆಯ್ಟ್ ಮಾಡಿ ಮತ್ತು ಅವರು ಅವರ ಸೀಟಿಗೆ ಹೋದರು, ಮತ್ತು ನಾವು ಕೂತದ್ದು. ಮತ್ತೊಂದು ಸೀಟ್ ಇಲ್ಲಿ ಮಧ್ಯದಲ್ಲಿ ಉಂಟು, ಸ್ಲೀಪರ್ ಅಲ್ವಾ, ಮಧ್ಯದಲ್ಲಿತ್ತು. ಅವರು ಹೇಳ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ಗೆ ಸಿಟ್ಟು ಬರ್ತಿತ್ತು ಸ್ವಲ್ಪ. ನಾವು ಮತ್ತೆ ಊಟ ಮಾಡಿ, ಅವರದ್ದು ಊಟ ಆದಮೇಲೆ ನಾವು ನಮ್ಮ ಸೀಟು ಬಿಟ್ಟುಕೊಟ್ರು ಅವರು, ಒಂದು ಸೀಟು. ಈಗ ನಾವು ದೊನ್ನೆ ಬಿರಿಯಾನಿ ತಂದದ್ದು, ಪಾರ್ಸೆಲ್ ತಂದದ್ದು ನಾವು. ಅದನ್ನು ಹಾಫ್ ಹಾಫ್ ಬರ್ತದಲ್ವ, ಹಾಫ್ ಹಾಫ್ ತಂದದ್ದು, ಹಾಫ್ ಬಿರಿಯಾನಿ ತಂದು ತಿಂತಾ ಇದ್ದೇವೆ ನೋಡಿ.
ನೋಡಿ, ಸೀಟೆಲ್ಲ ಓಕೆ ಇತ್ತು, ಆದರೆ ಕೆಳಗೆ ಆದರೆ ಒಳ್ಳೆಯದಾಗ್ತದೆ, ಮೇಲೆ ಆದರೆ ತುಂಬ ಕಷ್ಟ. ನೋಡಿ, ಮತ್ತೊಂದು ಸೀಟು ನೋಡಿ ಇಲ್ಲಿ ಈಚೆ ಕಡೆ ಉಂಟು. ನನ್ನ ಹಸ್ಬೆಂಡ್ ಮತ್ತು ಮಧ್ಯದ ಸೀಟಲ್ಲಿ ಮಲಗಿದ್ರು, ನಾನು ಕೆಳಗಡೆ ಈ ಸೈಡು. ಇಲ್ಲಿ ಸೀಟು ನಂದು, ಇಲ್ಲಿ ಕೂತ್ಕೊಂಡೆ ನಾನು. ಮಧ್ಯದಲ್ಲಿ ಹತ್ತುದಂದರೆ, ಅದು ಮೇಲೆ ಹತ್ತುದಂದರೆ ಕಷ್ಟ ಆಗ್ತದೆ. ಅದಕ್ಕಾಗಿ ಕೆಳಗೆ ಇದ್ದರೆ ಸ್ವಲ್ಪ ಈಸಿ ಆಗ್ತದೆ ನಮಗೆ. ಈಗ ಬೆಳಗಾಯಿತು ನೋಡಿ. ಜಾಕೆಟೆಲ್ಲ ಹಾಕ್ಕೊಂಡಿದ್ದೆ, ಚಳಿ ಇತ್ತು. ಬ್ಲ್ಯಾಂಕೆಟೆಲ್ಲ ಕೊಡ್ತಾರೆ, ಆದರೆ ನಿದ್ದೆ ಇರಲಿಲ್ಲ. ಅಲ್ಲಿ ನನ್ನ ಸೀಟಿನ ಹತ್ತಿರ ಡೋರ್ ಇತ್ತು, ಟಾಯ್ಲೆಟಿಗೆ ಟಾಯ್ಲೆಟ್ ಕೂಡ ಹತ್ತಿರ ಇತ್ತು. ಗಡಿ ಗಡಿ ಹೋಗ್ತಿದ್ರಲ್ವ, ಅದು ಡೋರ್ ಓಪನ್ ಆಗುವಾಗ ಲೈಟ್ ಆಗ್ತದೆ, ಹಾಗೆ ಮುಖಕ್ಕೆ ಬೀಳ್ತಿತ್ತು ಲೈಟೆಲ್ಲ, ಹಾಗೆ ನಿದ್ದೆ ಇರಲಿಲ್ಲ. ಆದರೆ ಸೀಟ್ ಒಳ್ಳೆದಿತ್ತು, ಆರಾಮಿತ್ತು. ಈಗ ನೋಡಿ, ಅದು ಮತ್ತೆ ಸೀಟ್ ಫೋಲ್ಡ್ ಮಾಡ್ತಾರೆ ನೋಡಿ, ಫೋಲ್ಡ್ ಮಾಡಿದರು, ಕೂತ್ಕೊಳ್ಳಿಕ್ಕೆ ಆಗ್ತದಲ್ವ. ಕೂತ್ಕೊಂಡು ಮತ್ತೆ ಇಳಿಯುವಾಗ ಎಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕಾಗಿ ಮತ್ತೆ ಸೀಟ್ ಫೋಲ್ಡ್ ಮಾಡಿದ್ರು. ನನ್ನ ಹಸ್ಬೆಂಡ್ ಅದರಲ್ಲಿ ಸೀಟಲ್ಲಿ. ಮತ್ತು ನಿದ್ದೆ ಇರಲಿಲ್ಲ ಅಷ್ಟೇ, ಆರಾಮ, ಸ್ವಲ್ಪ ಆರಾಮಿತ್ತು. ಮಲಗಲಿಕ್ಕೆ ಓಕೆ ಇತ್ತು, ನಿದ್ದೆ ಬರ್ತಿರಲಿಲ್ಲ, ಗಡಿ ಗಡಿ ಓಪನ್ ಆಗ್ತಿತ್ತಲ್ಲ, ಲೈಟೆಲ್ಲ ಬೀಳ್ತಾ ಇತ್ತು. ಹಾಗಾಗಿ ನೋಡಿ, ಮೇಲೆ ಸೀಟಿದ್ದರೆ ನೋಡಿ ಇಳಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಒಂದು ಮಗು ಕೂಡ ತಗೊಂಡು ಹೋಗಿದ್ದಾಳೆ ಅವಳು. ಎಲ್ಲ ಕೇರಳದವರು ಜಾಸ್ತಿ ಇದ್ದರು, ಕೊಚ್ಚಿಗೆ ಹೋಗುದಲ್ವ, ಎಲ್ಲ ಅವರಿದ್ದರು. ಇಲ್ಲಿ ಬಂದವರಂತ ಕಾಣ್ತದೆ, ಮ್ಯಾಂಗ್ಳೂರಿಗೆಲ್ಲ ಬಂದವರು ಅಂತ ಕಾಣ್ತದೆ. ನೋಡಿ, ಒಬ್ಬರಿಗೆ ಇಳಿಲಿಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಆಚೆ ಕಡೆ ಓಪನ್ ಮಾಡ್ತಾಯಿದ್ರು ಕೆಲವರು ಬರಲಿಕ್ಕೆ. ತುಂಬ ಕಷ್ಟ ಆಗ್ತದೆ ಇಳಿಲಿಕ್ಕೆ, ಹೆಂಗಸರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ ಎಷ್ಟು ಕಷ್ಟ ಆಗ್ತಿತ್ತು, ನನಗೆ ಹೆದರಿಕೆ ಆಗ್ತಿತ್ತು, ಮೇಲೆ ಸಿಕ್ಕಿದರೆ ತುಂಬ ಕಷ್ಟ ಅಲ್ವಾ. ಬರುವಾಗ ಗೊತ್ತಿಲ್ಲ ಯಾವ ಸೀಟಿಗೆ ಸಿಗ್ತದೆ ಅಂತ. ಟಿಕೆಟ್ ಬುಕ್ ಮಾಡಲಿಲ್ಲ ರಿಟರ್ನಿದ್ದು. ಅಂತೂ ಬಂದ್ಲು ಕೆಳಗೆ. ಮತ್ತು ನೋಡಿ ಎಷ್ಟು ಗಲೀಜು ಮಾಡ್ತಾರಂದರೆ, ತುಂಬ ಗಲೀಜು, ಇಲ್ಲಿ ತುಂಬ ವಾಸನೆ ಬರ್ತಿತ್ತು. ಮತ್ತು ಡೋರ್ ನೋಡಿ ಓಪನ್ ಉಂಟು, ನನಗೆ ತುಂಬ ಹೆದರಿಕೆ ಆಗ್ತಿತ್ತು ಹೋಗಲಿಕ್ಕೆ. ಅದು ಫಾಸ್ಟ್ ಹೋಗ್ತದಲ್ಲ, ಏನಾದರೂ ಮಕ್ಕಳೇನಾದ್ರು ಇದ್ದರೆ ಆಚೆ ಹೋದರೆ ಬೀಳುವ ಚಾನ್ಸ್ ಕೂಡ ಉಂಟು. ಎರಡು ಕಡೆ ಓಪನ್ ಉಂಟು ನೋಡಿ ಡೋರು. ಫಾಸ್ಟ್ ಹೋಗುವಾಗ ತುಂಬ ಹೆದರಿಕೆ ಆಗ್ತಿತ್ತು. ನೋಡಿ ಇಲ್ಲಿ ನೋಡಿ ಎಷ್ಟು ಗಲೀಜು ಮಾಡ್ತಾರೆ, ಜನರೇ ಮಾಡೋದು ಗಲೀಜೆಲ್ಲ ನೋಡಿ ತುಂಬ. ನನಗೆ ಅಲ್ಲಿ ಮಲೇಷ್ಯಾ ಮತ್ತು ಕೆನಡಾದಲ್ಲೆಲ್ಲ ಟ್ರೈನಲ್ಲಿ ಹೋಗಿ ಎಷ್ಟು ಕ್ಲೀನ್ ಇರ್ತದಂದರೆ ಅಲ್ಲಿ ಇದನ್ನು ನೋಡುವಾಗ ವಾಕರಿಕೆ ಬರ್ತಿತ್ತು, ಅಷ್ಟು ಗಲೀಜು. ಅಂದರೆ ತುಂಬ ನನಗೆ ಗೊತ್ತಿರಲಿಲ್ಲ ಟ್ರೈನಲ್ಲಿ ಇಷ್ಟು ಗಲೀಜೆಲ್ಲ ಇರ್ತದಂತ, ತುಂಬ ಇದಾಗ್ತಿತ್ತು. ಅಲ್ಲಿ ಎಲ್ಲ ಫುಡ್ಡೆಲ್ಲ ತಗೊಂಡು ಬರ್ತಾರೆ, ಅದನ್ನು ಅಂತೂ ತಗೊಳ್ಳಿಲ್ಲ ನಾವು, ಒಂದು ಏನೂ ತಗೊಳ್ಳಿಲ್ಲ, ನಾವು ಇಟ್ಕೊಂಡದ್ದು ಮಾತ್ರ ತಿಂದದ್ದು. ಅಷ್ಟು ಗಲೀಜು ನೋಡಿ. ಈಗ ಮಾರ್ನಿಂಗ್ ಆಗಿದೆ, ಇನ್ನು ಇಳಿಬೇಕಲ್ಲ, ಅದಕ್ಕೆ ಕೂತಿದ್ದೇವೆ ನಾವು. ಬೇಗ ರೀಚ್ ಆಗಿದೆ, ಅರ್ಲಿ ಮಾರ್ನಿಂಗ್ ರೀಚ್ ಆಗಿದ್ದೇವೆ. ಅದೇ ಅಲ್ಲಿ ಟಾಯ್ಲೆಟ್ ಕೂಡ ಎಷ್ಟು ಗಲೀಜಿತ್ತು.
ಇದೇ ಲಾಸ್ಟ್ ಸ್ಟಾಪ್ ಅಂತೆ, ನಾವು ಇಳಿತಾ ಇದ್ದೇವೆ. ಇಳಿದು ಇನ್ನು ಲಾಡ್ಜಿಗೆ ಬುಕ್ ಮಾಡಲಿಲ್ಲ. ಲಾಡ್ಜ್ ಅಲ್ಲಿ ಹತ್ತಿರದಲ್ಲಿ ಉಂಟಂತ ಹೇಳಿದ್ದಾರೆ. ಅದೇ ಲಾಡ್ಜಿಗೆ ಹೋಗಬೇಕಿನ್ನು, ರಿಕ್ಷಾದಲ್ಲಿ ಹೋಗಬೇಕು. ನೋಡಿ, ನಾವು ಇಳಿದು ಹೋಗ್ತಾ ಇದ್ದೇವೆ ಈಗ.
ಎಂತಿದೆ ಟ್ಯಾಕ್ಸಿ ಬೋರ್ಡ್. ಕಾಲ್ ಅಲ್ಪ.
ಆಟೋದವರಿಗೆ ಹಿಂದಿ ಬರ್ತಿತ್ತು, ಹಾಗಾಗಿ ಒಳ್ಳೆಯದಾಯಿತು. ಅವರೇ ಕರ್ಕೊಂಡು ಹೋದರು ಲಾಡ್ಜ್ಗೆಲ್ಲ. ನಾವು ಹೋಗುವ ಲಾಡ್ಜಿಯಲ್ಲಿ ಫುಲ್ ಇತ್ತು, ಮತ್ತು ಅವರೇ ಬೇರೆ ಲಾಡ್ಜಿಗೆಲ್ಲ ಕರ್ಕೊಂಡು ಹೋದರು. ನಮಗೆ ಸ್ವಲ್ಪ ಒಳ್ಳೆಯದಾಯಿತು. ಈಗ ಬೇಗ ಟ್ಯಾಗ್ಮಿ ಸೂಟ್ ಅಂತ ಒಂದು ಲಾಡ್ಜ್ ಉಂಟು ನೋಡಿ, ಅಲ್ಲಿಗೆ ಕೇಳಲಿಕ್ಕೆ ಹೋದರು ನನ್ನ ಹಸ್ಬೆಂಡ್ ಮತ್ತು ಅವರು. ನಾನು ರಿಕ್ಷಾದಲ್ಲಿ ಕೂತಿದ್ದೇನೆ ನೋಡಿ. ಅದರಲ್ಲೇ ಸಿಕ್ಕಿತು ರೂಮು. ರೂಮಿಗೆ ಬಂದಿದ್ದೇನೆ ನೋಡಿ. ಚಿಕ್ಕ ರೂಮ್ ಒಂದು. ಒಂದು ದಿನ ನೈಟ್ ಮಾತ್ರ ಇರೋದು ನಾವಿಲ್ಲಿ, ಒನ್ ಡೇ ನೈಟ್ ಮಾತ್ರ ಇರೋದು. ನೆಕ್ಸ್ಟ್ ಡೇ ಹೋಗಬೇಕು ನಮಗೆ. ಅಂದರೆ ಮನೆಯಲ್ಲಿ ಪೂಜೆ ಎಲ್ಲ ಉಂಟು, ನಮ್ಮದು ದೈವದ್ದೆಲ್ಲ ಪೂಜೆ ಉಂಟು, ಹಾಗಾಗಿ ಹೊರಡಬೇಕಾಯಿತು. ಇಲ್ಲಾಂದರೆ ಒಂದು 2, 3, 4 ದಿನ ಇದ್ದು ಹೋಗ್ಬೋದಿತ್ತು. ಅಷ್ಟು ಖರ್ಚೆಲ್ಲ ಮಾಡಿಕೊಂಡು 7,000 ಏನೋ ಆಗಿದೆ ಟ್ರೈನಿಗೆ ಅಪ್ ಆ್ಯಂಡ್ ಡೌನು. ಇಲ್ಲ, ಇಬ್ಬರಿಗೆ ಅಪ್ ಆ್ಯಂಡ್ ಡೌನ್ ಅಲ್ಲ, ಒನ್ ವೇಗೆ 7,000 ಆಗಿದೆ ಟ್ರೈನಿಗೆ ಇಬ್ಬರಿಗೆ. ಟ್ರೈನಲ್ಲಿ ಕೂಡ ಸೀಟು ಸಿಗ್ತಾ ಇರಲಿಲ್ಲ, ಮತ್ತು ಹೇಗೋ ಸಿಕ್ಕಿತು ನಮಗೆ. ಹಾಗಾಗಿ ಈಗ ರೇಟ್ ಕೂಡ ಜಾಸ್ತಿ ಇದೆ. ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ ಉಂಟಲ್ಲ, ಹಾಗಾಗಿ ರೇಟ್ ಕೂಡ ಜಾಸ್ತಿ ಇತ್ತು. ಓಕೆ, ಈ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಕೊಚ್ಚಿಗೆ ಯಾಕೆ ಬಂದಿದ್ದೇವೆ ಅಂತ ಕೂಡ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then, bye bye, see you.